ಅಂಗನವಾಡಿ ಮಕ್ಕಳಿಗೆ ವಿತರಿಸಬೇಕಾದ ಆಹಾರ ಪದಾರ್ಥಗಳನ್ನು ಅಕ್ರಮವಾಗಿ ದಾಸ್ತಾನು ಮಾಡಿದ ಆರೋಪಿತರ ಬಂಧನ. ಹುಬ್ಬಳ್ಳಿಯಲ್ಲಿ 15ರಂದು ಮಧ್ಯಾಹ್ನ 4:30 ಗಂಟೆಗೆ ಖಚಿತವಾಗಿ ಬಂದ ಮಾಹಿತಿ ಮೇರೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರು ಧಾರವಾಡರವರು ಹಳೇಗಬ್ಬರ ಹೊರವಲಯದಲ್ಲಿ ಇರುವ ಒಂದು ಗೋಡೌನ್ದಲ್ಲಿ ಅಕ್ರಮವಾಗಿ ಅಂಗನವಾಡಿಯ ಮಕ್ಕಳಿಗೆ, ಗರ್ಭಿಣಿಯರಿಗೆ ಮತ್ತು ಬಾಣಂತಿಯವರಿಗೆ ಕೊಡಬೇಕಾದ ಆಹಾರ ಪದಾರ್ಥಗಳನ್ನು ಸಂಗ್ರಹಿಸಿಕೊಂಡು ಕಾಳಸಂತೆಯಲ್ಲಿ ಮಾರಾಟ ಮಾಡುವ ಪ್ರಯತ್ನದಲ್ಲಿದ್ದಾಗ ದಾಳಿ ಮಾಡಿ ಕಮಲವ್ವ ತಂದೆ ಬಸಪ್ಪ ಬೈಲೂರ, ಜಿಲ್ಲಾ ನಿರೂಪಣಾಧಿಕಾರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಧಾರವಾಡ ರವರು ದೂರು ಕೊಟ್ಟಿದ್ದು, ಈ ಪ್ರಕರಣದಲ್ಲಿ ಈ ಕೆಳಕಂಡ ಆರೋಪಿತರನ್ನು ದಸ್ತಗೀರ ಮಾಡಿದ್ದು, ಅವರ ಹೆಸರುಗಳು: ಶಿವಕುಮಾರ ದೇಸಾಯಿ, ವಯಸ್ಸು 41 ವರ್ಷ, ನರೇಂದ್ರ ತಾ. ಧಾರವಾಡ. ಜಪ್ತ ಮಾಡಿದ ಬೊಲೆರೋ ವಾಹನದ ಮಾಲೀಕ ಬಸವರಾಜ ಭದ್ರಶೆಟ್ಟಿ, ವಯಸ್ಸು 34 ವರ್ಷ, ಲಕಮಾಪುರ ತಾ. ಧಾರವಾಡ. ಜಪ್ತ ಮಾಡಿದ ಬೊಲೆರೋ ವಾಹನದ ಚಾಲಕ ಮೊಹಮ್ಮದ ಗೌಸ ಖಲೀಫಾ, ವಯಸ್ಸು 44 ವರ್ಷ, ನೇಕಾರನಗರ, ಹುಬ್ಬಳ್ಳಿ. ಗೋಡೌನ್ ಮಾಲೀಕ ಗೌತಮ ಸಿಂಗ ಠಾಕೂರ, ವಯಸ್ಸು 27 ವರ್ಷ, ಜನ್ನತನಗರ, ಹಳೆ ಹುಬ್ಬಳ್ಳಿ. ಗೋಡನ್ ಬಾಡಿಗೆದಾರ ಮಂಜುನಾಥ ಮಾದರ ಕುರುಡಿಕೇರಿ, ವಯಸ್ಸು 30 ವರ್ಷ, ಹುಬ್ಬಳ್ಳಿ. ಕೃಷ್ಣ ಮಾದರ ಯರಗುಪ್ಪಿ, ವಯಸ್ಸು 30 ವರ್ಷ, ಕುಂದಗೋಳ. ರವಿ ಹರಿಜನ ಯರಗುಪ್ಪಿ, ವಯಸ್ಸು 24 ವರ್ಷ, ಕುಂದಗೋಳ. ಫಕ್ಕೀರೇಶ ಹಲಗಿ ಯರಗುಪ್ಪಿ, ವಯಸ್ಸು 39 ವರ್ಷ, ಕುಂದಗೋಳ. ಈ ಪ್ರಕರಣದಲ್ಲಿ ಆರೋಪಿತರು ಸಂಘಟಿತರಾಗಿ ಅಪರಾಧ ಮಾಡಿದ್ದರಿಂದ ಕಲಂ 1 BNS .2023 ನೇತನ್ನು ಅಳವಡಿಸಿಕೊಂಡಿದೆ. ಜಪ್ತ ಮಾಡಿದ ಆಹಾರ ಪದಾರ್ಥಗಳ ವಿವರ: ಒಟ್ಟು 329 ಚೀಲಗಳಲ್ಲಿದ್ದ 8 ಟನ್ 84 ಕೆಜಿ ಆಹಾರ ಪದಾರ್ಥಗಳನ್ನು ಜಪ್ತ ಮಾಡಿದ್ದು, ಇದರ 4 ಲಕ್ಷ ಮತ್ತು 3 ಲಕ್ಷ ಮೌಲ್ಯದ ಒಂದು ಬೊಲೆರೋ ವಾಹನವನ್ನು ಜಪ್ತ ಮಾಡಲಾಗಿದೆ. ಅಲ್ಲದೆ ಆರೋಪಿತರ ತಾಬಾದಿಂದ ಮೊಬೈಲ್ ಫೋನ್ಗಳನ್ನು ಜಪ್ತ ಮಾಡಿ ತನಿಖೆ ಮುಂದುವರೆಸಿದ್ದು ಇರುತ್ತದೆ ಎಂದು ಆಯುಕ್ತರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಸಂಜೆ ಸುಮಾರು 4:30 ಸಮಯದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರು ಧಾರವಾಡ ಇವರು ಹಳೆಗಬ್ಬೂರು ಹೊರವಲಯದಲ್ಲಿರುವಂಥ ಒಂದು ಗೋಡನಲ್ಲಿ ಅಂಗನವಾಡಿ ಮಕ್ಕಳಿಗೆ, ಗರ್ಭಿಣಿಯರಿಗೆ ಮತ್ತು ಬಾಣಂತಿಯವರಿಗೆ ಕೊಡಬೇಕಾಗಿರುವಂಥ, ಸರ್ಕಾರದಿಂದ ಉಚಿತವಾಗಿ ಫಲಾನುಭವಿಗಳಿಗೆ ಕೊಡಬೇಕಾಗಿರುವಂಥ ಆಹಾರ ಪದಾರ್ಥಗಳನ್ನು ಸಂಗ್ರಹ ಮಾಡಿಕೊಂಡು ಒಂದು ಗೋಡನಲ್ಲಿ ಸ್ಟೋರ್ ಮಾಡಿರುವಂಥದ್ರ ಮಾಹಿತಿ ಬಂದದ್ರ ಮೇರೆಗೆ ಶ್ರೀಮತಿ ಕಮಲವ್ವ ಅಂತ ಇವರು ಜಿಲ್ಲಾ ನಿರೂಪಣಾಧಿಕಾರಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಧಾರವಾಡ, ಇವರು ಕೊಟ್ಟ ಒಂದು ಫಿರ್ಯಾದ ಮೇಲೆ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಗರ್ಭಿಣಿ ಹೆಣ್ಮಕ್ಳು, ಬಾಣಂತಿಯರು, ಅಂಗನವಾಡಿಗೆ ಹೋಗುವಂಥ ಮಕ್ಕಳು ಮತ್ತು ಅಂಗನವಾಡಿಗೆ ಹೋಗದೇ ಇರುವಂಥ ಮಕ್ಕಳು, ಅಂಥವ್ರ ಸಪ್ಲೈಗೆ ಅಂತ ಇರುವಂತಹ ಫುಡ್ ಮಟೀರಿಯಲ್ಲು. ಮುಖ್ಯವಾಗಿ ಇದರಲ್ಲಿ ಗೋಧಿ ರವೆ ಇದೆ, ಮಿಲ್ಲೆಟ್ ಲಡ್ಡು ಇದೆ, ಪುಷ್ಟಿ ಅಂತ ಹೇಳ್ಬಿಟ್ಟು ಒಂದು ಸಪ್ಲಿಮೆಂಟ್ ಇದೆ, ಅಕ್ಕಿ ಇದೆ, ಹಾಲಿನ ಪುಡಿ ಇದೆ. ಅದೇ ರೀತಿ ಸಾಂಬಾರ್ ಮಸಾಲ, ಬೆಲ್ಲ, ಉಪ್ಪಿಟ್ಟು ಮಸಾಲ, ಸಕ್ಕರೆ, ಕಡಲೆಬೇಳೆ, ಹೆಸರುಕಾಳು, ಗೋಧಿ ರವೆ, ಅಕ್ಕಿ ಎಲ್ಲ ಸೇರಿದಂತೆ ಒಟ್ಟು ಸುಮಾರು 4 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಸರ್ಕಾರದಿಂದ ಫಲಾನುಭವಿಗಳಿಗೆ ಸಪ್ಲೈ ಮಾಡಲಿಕ್ಕೆ ಇಟ್ಕೊಂಡಿದ್ದಂಥ ವಸ್ತುಗಳು ಸೀಸ್ ಆಗಿದೆ. ಸೊ ಅದರ ಹಿನ್ನೆಲೆಯಲ್ಲಿ ನಾವು ಆ ಗೋಡನ್ ಮಾಲೀಕ ಏನಿದ್ದ ಮೊಹಮ್ಮದ್ ಗೌಸ್ ಖಲೀಫಾ ಅಂತ, ಮತ್ತು ಆ ಗೋಡನ್ ಬಾಡಿಗೆದಾರ ಯಾರಿದ್ದ ಗೌತಮ್ ಸಿಂಗ್ ಠಾಕೂರ್ ಅನ್ನುವಂಥವನು, ಜೊತೆಗೆ ಆ ಎರಡು ವಾಹನಗಳೇನಿದ್ವು, ಶಿವಕುಮಾರ್ ದೇಸಾಯಿ ಮತ್ತು ಬಸವರಾಜ್ ಭದ್ರಶೆಟ್ಟಿ ಅಂತ ಅವನು ಬೊಲೆರೋ ವಾಹನದ ಚಾಲಕ. ಅದೇ ರೀತಿ ಮಂಜುನಾಥ್, ಫಕೀರೇಶು, ಕೃಷ್ಣ ಮತ್ತು ರವಿ ಅಂತ ಸ್ಥಳದಲ್ಲಿದ್ದಂಥ ಒಟ್ಟು 8 ಜನರನ್ನ ವಶಕ್ಕೆ ತಗೊಂಡು ವಿಚಾರಣೆ ಒಳಪಡಿಸಿದ್ದೀವಿ. ಅದಾದಮೇಲೆ ಆ ವಾಹನ ಚಾಲಕರು ಮತ್ತು ಇವ್ರು ಯಾರು ಅವ್ರ ಜೊತೆ ಸಹಾಯಕರಾಗಿದ್ದರು, ಅವ್ರಗಳ ಕಡೆ ಸಿಕ್ಕಂಥ ಮಾಹಿತಿ ಪ್ರಕಾರ ಎಲ್ಲೆಲ್ಲಿ ಪ್ರತಿ ಅಂಗನವಾಡಿಗೆ ಮತ್ತು ಪ್ರತಿ ಫಲಾನುಭವಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಅಂಗನವಾಡಿ ಕಾರ್ಯಕರ್ತರು ಏನಿದ್ದಾರೆ, ಅವ್ರಿಗೆ ಎಷ್ಟು ರಿಕ್ವೈರ್ಮೆಂಟ್ ಇತ್ತು, ಎಷ್ಟು ಡಿಮ್ಯಾಂಡ್ ಮಾಡ್ತಾಯಿದ್ರು, ಆಮೇಲೆ ಎಷ್ಟು ಸಪ್ಲೈ ಮಾಡ್ತಾಯಿದ್ರು ಅನ್ನುವಂಥದ್ದೆಲ್ಲ ನಾವು ಸಂಬಂಧಪಟ್ಟ ಇಲಾಖೆಯಿಂದ ಮಾಹಿತಿ ತಗೊಂಡು ಮತ್ತು ಇವರಲ್ಲಿ ಏನೊಂದು ಎವಿಡೆನ್ಸಸ್ ಸಿಕ್ತು, ಅದ್ರ ಬೇಸಿಸ್ ಮೇಲೆ ಸುಮಾರು 18 ಅಂಗನವಾಡಿಗಳಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಇಂಡೆಂಟನ್ನು ಹಾಕುವಂಥದ್ದು ಮತ್ತು ಸಪ್ಲೈ ಮಾಡುವಂಥ ಸಂದರ್ಭದಲ್ಲಿ ಕಡಿಮೆ ಚೀಲಗಳನ್ನು ಇಳಿಸ್ಕೊಂಡು ಇನ್ನು ಉಳಿದದ್ದನ್ನು ಈ ಗೋಡನ್ಗೆ ಕಳಿಸ್ಕೊಡೋದ್ರಲ್ಲಿ ವ್ಯವಸ್ಥಿತವಾಗಿ ಭಾಗಿಯಾಗಿರುವಂಥದ್ದು ಕಂಡು ಬಂದ ಹಿನ್ನೆಲೆಯಲ್ಲಿ ಒಟ್ಟು 18 ಜನ ಅಂಗನವಾಡಿ ಕಾರ್ಯಕರ್ತರು ಯಾರಿದ್ರು ಅವ್ರನ್ನೂ ಕೂಡ ನಾವು ವಶಕ್ಕೆ ತಗೊಂಡು ವಿಚಾರಣೆ ಮಾಡಿ ಅವ್ರದ್ದು ಪಾತ್ರ ಕಂಡು ಬಂದದ್ದ ಹಿನ್ನೆಲೆಯಲ್ಲಿ ಅವ್ರನ್ನೂ ಕೂಡ ಅರೆಸ್ಟ್ ಮಾಡಿದ್ದೇವೆ. ಒಟ್ಟಾರೆಯಾಗಿ 8 ಪ್ಲಸ್ 18, 26 ಜನ ಆರೋಪಿಗಳನ್ನು ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಮತ್ತು ಹೊಸ BNS ಕಾಯ್ದೆಯಲ್ಲಿ ಇದೊಂದು organised crime, major organised crime ಅನ್ನುವಂಥ ಒಂದು ಸೆಕ್ಷನ್ ಏನಿದೆ ಅದನ್ನು ಕೂಡ ಅಳವಡಿಸ್ಕೊಂಡು ನಾವು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೇವೆ. ಇದೊಂದು ಗಂಭೀರ ಪ್ರಕರಣ. ಇದರ ಪ್ರಮುಖ ಆರೋಪಿಗಳು ಯಾರಿದರ ಸೂತ್ರಧಾರ ರೀತಿಯಲ್ಲಿದ್ದರು, ಅವರು ರೇಡ್ ಆದ ತಕ್ಷಣ ಅಲ್ಲಿಂದನೇ ತಪ್ಪಿಸ್ಕೊಂಡಿರುವಂಥದ್ರ ಬಗ್ಗೆ ನಮಗೆ ಮಾಹಿತಿ ಬಂತು. ನಂತರ ಬೇರೆಲ್ಲ ಕಡೆ ಹುಡುಕುವಂಥ ಪ್ರಯತ್ನ ಮಾಡಿದ್ದೇವೆ. ಸದ್ಯ ಅವರು ಹೊರ ರಾಜ್ಯಗಳಲ್ಲಿರೋದ ಇದೆ, ತಪ್ಪಿಸ್ಕೊಂಡಿದ್ದಾರೆ, ತಲೆಮರೆಸ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಆದಷ್ಟು ಬೇಗ ಅವ್ರನ್ನ ಕೂಡ ವಶಕ್ಕೆ ಪಡೆಯಲಾಗುತ್ತೆ. ಮತ್ತು ಇವಾಗ ನಮಗೆ ಲಭ್ಯ ಮಾಹಿತಿ ಏನಿದೆ ಅದರ ಬೇಸಿಸ್ ಮೇಲೆ ಇನ್ನೂ ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಒಂದು ಸಮಗ್ರ ತನಿಖೆಯನ್ನು ಮಾಡ್ತಾ ಇದ್ದೇವೆ. ಈ ಸಮಗ್ರ ತನಿಖೆಯಲ್ಲಿ ಯಾರ್ಯಾರ್ದು ಆಸ್ ಪರ್ the evidence ಪಾತ್ರ ಕಂಡು ಬರುತ್ತೆ, ಅವ್ರನ್ನ ವಶಕ್ಕೆ ತಗೊಂಡು ವಿಚಾರಣೆಗೊಳಪಡಿಸುವಂಥದ್ದು, ಅವ್ರದ್ದು ಪಾತ್ರ ಖಾತ್ರಿ ಆದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. MST ಅಂದರೆ ಮಹಿಳಾ ಸಪ್ಲಿಮೆಂಟರಿ ಪ್ರೊಟೆಕ್ಷನ್ ಸೆಂಟರ್, ಇದು ಜಿಲ್ಲೆಗೆ ಒಂದಿರುತ್ತಂತೆ. ಮತ್ತು ಇದು ಸದ್ಯ ನಮ್ಮ ಧಾರವಾಡದ ಲಕ್ಕಂನಹಳ್ಳಿ ಅಲ್ಲಿದೆ. ಇಲ್ಲಿ ಧಾರವಾಡ ಜಿಲ್ಲೆಯ ಅಂಗನವಾಡಿ ಕೇಂದ್ರಗಳಿಗೆ ಇಲ್ಲಿಂದ ಫುಡ್ ಸಪ್ಲೈ ಮಾಡ್ತಾರೆ. ಫುಡ್ ಸಪ್ಲೈ ಮಾಡುವಂಥ ಸಂದರ್ಭದಲ್ಲಿ, ಫಾರ್ ಎಕ್ಸಾಂಪಲ್, ಒಂದು ಅಂಗನವಾಡಿ ಕೇಂದ್ರದಲ್ಲಿ ಒಂದು 20 ಜನ ಮಕ್ಕಳು ಬರ್ತಾ ಇರ್ತಾರೆ. ಇವ್ರು ತೋರಿಸ್ಬೇಕಾದ್ರೇ 40 ಜನ ಬರ್ತಾರೆ ಅನ್ನೋ ರೀತಿ ರಾಂಗ್ ನಂಬರ್ಸ್ ತೋರಿಸ್ತಾರೆ ಒಂದು. ಎರಡನೇದು, ಆ ಡಿಫ್ರೆನ್ಸ್ ಏನು ಸ್ಟಾಕ್ ಇವರಿಗೆ ಡೆಲಿವರಿ ಆಗುತ್ತೆ, ಆ ಡೆಲಿವರಿ ನಮ್ದು ಇಷ್ಟೇ ಇದೆ ಅಂತಂದು ಒಂದು ಚೀಟಿಲಿ ಬರ್ಕೊಂಡು ಅವರು ಯಾರು ವಾಹನ ಸಪ್ಲೈ ಮಾಡಕ್ಕೆ ಬಂದಿರ್ತಾರೆ ಅವ್ರಗಳಿಗೆ ಇಷ್ಟು ಬ್ಯಾಗ್ ಇಳಿಸ್ಕೊಂಡಿದ್ವಿ, ಇಷ್ಟು ಬ್ಯಾಗು ನಾವು ವಾಪಸ್ ಕಳಿಸ್ತಿದ್ದೀವಿ ಅಂತಂದು ಒಂದು ಇನ್ಫಾರ್ಮಲಿ ಬರ್ಸ್ಕೊತಾರೆ. ಆ ಬರ್ಸ್ಕೊಂಡು ಅದನ್ನು ಈ ಒಂದು ಸಂಪೂರ್ಣ ಜಾಲವನ್ನು ಯಾರು ಸೂತ್ರಧಾರ ರೀತಿಯಲ್ಲಿ ನಡೆಸ್ತಾ ಇದ್ರು, ಸೊ ಅವ್ರಿಗೆ ಮಾಹಿತಿ ಕೊಟ್ಟು, ಸಪೋಸ್ ಈ 18 ಕೇಂದ್ರಗಳಲ್ಲಿ ಸುಮಾರು 180 ಚೀಲ ಕೊಡಬೇಕಿತ್ತು, ಅದರಲ್ಲಿ 90 ಚೀಲ ಕೊಟ್ಟಿದ್ವಿ, ಇನ್ನು 90 ಚೀಲ ಉಳಿದಿದೆ, 90 ಚೀಲ ಉಳಿದಿರೋದನ್ನ ಈ ಗೋಡೌನಲ್ಲಿ ಇಟ್ಟಿದ್ದೀವಿ ಅನ್ನೋ ರೀತಿ ಒಂದು ಪ್ರಾಪರ್ ನೆಟ್ವರ್ಕ್ ಇರುವಂಥದ್ದು ನಮಗೆ ತಿಳಿದು ಬಂದಿದೆ. ಸೊ ಮೋಡಸ್ ಏನಿತ್ತು ಅಂತಂದರೆ, ಅಲ್ಲಿಂದ ತರಬೇಕಾದ್ರೆ ಇಷ್ಟು ಅವಶ್ಯಕತೆಯಿಂದ ಇಂಡೆಂಟ್ ತೊಗೊಂಬರ್ತಾರೆ, ಸಪ್ಲೈ ಮಾಡಬೇಕಾದ್ರೆ ಕಡಿಮೆ ಸಪ್ಲೈ ಮಾಡಿಬಿಟ್ಟು ಉಳಿದಿದ್ದನ್ನು ಇಲ್ಲಿ ಗೋಡೌನಲ್ಲಿ ಇಟ್ಕೊಂಡು ನಂತರ ಅದನ್ನು ರೀಪ್ಯಾಕಿಂಗ್ ಮಾಡೋ ಅವಶ್ಯಕತೆ ಬಿದ್ದರೆ ರೀಪ್ಯಾಕಿಂಗ್ ಮಾಡಿಬಿಟ್ಟು ಮತ್ತು ಲೋಕಲ್ ಬೇರೆ ಬೇರೆ ಮಾರ್ಕೆಟ್ಗಳಲ್ಲಿ ಸೆಲ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದು ತಿಳಿದು ಬಂದಿದೆ. ಈಗ ಪ್ರಮುಖ ಆರೋಪಿಗಳಿಬ್ಬರೇನಿದ್ದಾರೆ ಅವರು ತಲೆಮರೆಸ್ಕೊಂಡಿದ್ದಾರೆ. ಅವ್ರು ಸಿಕ್ಕ ನಂತರ ಇನ್ನೂ ಹೆಚ್ಚು ವಿಷಯಗಳು ಡಿಸ್ಕ್ಲೋಷರ್ ಆಗುತ್ತೆ. ಇವನ್ ಅದರ್ವೈಸ್ ನಮಗೆ ಈಗ ಆಲ್ರೆಡಿ ಏನು ಸಿಕ್ಕಿದ್ದಾರೆ ಅವ್ರ ಕಡೆಯಿಂದಲೂ ಸಾಕಷ್ಟು ಮಾಹಿತಿಯನ್ನು ನಾವು ಪಡ್ಕೊಂಡಿದ್ದೇವೆ. ಈಗ ನ್ಯಾಯಾಲಯಕ್ಕೆ ಅವ್ರನ್ನ ಹಾಜರು ಮಾಡುವಂಥ ಅವಶ್ಯಕತೆ ಇರೋದ್ರಿಂದ ಅಂದರೆ ಸಾಕಷ್ಟು ಜನರಿಗೆ ಇದೇನಾಗಿದೆ ಅನ್ನೋದು ಒಂದು ಗೊಂದಲ ಇತ್ತು ಅಂತ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಅದರ್ವೈಸ್ ನಮ್ಮ ಇನ್ವೆಸ್ಟಿಗೇಷನ್ ಇನ್ನು ತುಂಬ ಇನಿಷಿಯಲ್ ಸ್ಟೇಜಸ್ ಇದೆ. ಸದ್ಯಕ್ಕೆ ಇವರೇನು 26 ಜನ ಇದ್ದಾರೆ, 18 ಜನ ಅಂಗನವಾಡಿ ಕಾರ್ಯಕರ್ತರು ಮತ್ತು 8 ಜನ ಗೋಡನ್ ಮಾಲೀಕರು ಮತ್ತು ಗೋಡನ್ ಬಾಡಿಗೆ ಹಿಡಿದಂಥವ್ರು, ವಾಹನ ಮಾಡಿದವರು ಮತ್ತು ಅವ್ರ ಸಪೋರ್ಟಿಂಗ್ ಇದ್ದಂಥವ್ರು, ಒಟ್ಟು 26 ಜನ ಈಗ ಅರೆಸ್ಟ್ ಮಾಡಿದ್ದೀವಿ. ಇದನ್ನು ಭಾಳ ದೊಡ್ಡ ಜಾಲ ಇದೆ. ಈ ಒಂದು ಪ್ರಕರಣದಲ್ಲಿ ಇನ್ನೂ ಹೆಚ್ಚು ಮುಂದುವರೆದ ತನಿಖೆ ಆಗುತ್ತೆ.
ಸರ್, ಇವರು
18 ಜನ ಎಲ್ಲಿ?
ಈಗ ಹೆಸರು ಹೇಳಿದ್ರೆ ಏನಾಗುತ್ತೆ, ಅದನ್ನ ರೆಫರೆನ್ಸ್ ಇಟ್ಕೊಂಡು ಮತ್ತೆ ಆಂಟಿಸಿಪೇಟರಿ ಬೇಲ್ ಮೂವ್ ಮಾಡಲಿಕ್ಕೆಲ್ಲ ಅವಕಾಶ ಆಗುತ್ತೆ ಅಥವಾ ತಪ್ಪಿಸ್ಕೊಳ್ಲಿಕ್ಕಾಗತ್ತೆ.
ಈಗ ಇನ್ನೊಬ್ರು ಅಂದ್ರೆ.
ಸೊ ಅದಕ್ಕೆ ಅವಕಾಶ ಬೇಡ.
ಆಕೆ ಕೂಡ ಒಬ್ಳು ಅಂಗನವಾಡಿ ಕಾರ್ಯಕರ್ತೆ ಅನ್ನುವಂಥದ್ದು ಮತ್ತೆ ಸಾಕಷ್ಟು ಮಾಧ್ಯಮಗಳಲ್ಲಿ ಈಗಾಗಲೇ ಬಂದಿದೆ ಆಕೆ ಬಗ್ಗೆ ವಿವರಗಳು. ಸೊ ಆಕೆನ ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿದ ಮೇಲೆ ನಾವು ಕನ್ಫರ್ಮ್ ಮಾಡಿ ಮತ್ತೊಮ್ಮೆ ಬ್ರೀಫಿಂಗ್ ಮಾಡಿ ಹೇಳ್ತೀವಿ.
ಈ 18 ಜನ ಕಾರ್ಯ
ಸರ್, ಬರೇ 18.
ಇದೇ ಭಾಗದವರು, ಕಸ್ಬಾಪೇಟೆ ಮತ್ತೆ ಓಲ್ಡ್ ಹುಬ್ಳಿ ಸುತ್ತಮುತ್ತಲ ಏರಿಯಾದಲ್ಲಿ ಏನು ಅಂಗನವಾಡಿಗಳಿದ್ದಾವೆ ಅಲ್ಲಿರುವಂತಹದ್ದು.
ಇವ್ರು ಯಾವ ರೀತಿ ಅವ್ರಿಗೆ ಸಹಾಯ ಮಾಡ್ತಾ ಇದ್ರು ಇವರು ಅಂಗನವಾಡಿ?
ಯಾರಿಗೆ ಇದ್ರು ಅಂತಂದ್ರೆ it is very simple. ಇವಾಗ ನಾನು ಒಂದು ಅಂಗನವಾಡಿ ಕಾರ್ಯಕರ್ತೆ ಅನ್ಕೊಳ್ಳಿ, ಒಂದು 20 ಮಕ್ಕಳಿದ್ರೆ ನಾನು ಹೇಳ್ಬೇಕಾದ್ರೆ ಇನ್ನು ಅಡಿಷನಲ್ ಸುತ್ತಮುತ್ತದ ಹುಡುಗರು, ಇನ್ನು ಇಲ್ಲಿ ಆ ಏಜ್ ಗ್ರೂಪ್ ಇರುವಂತ ಮಕ್ಕಳದು ಹೆಸರು ನಾಮಿನೇಟ್ ಮಾಡ್ಕೊಂಡ್ಬಿಡ್ತಾರೆ, ಹೆಸರು ಹಾಕ್ಸ್ಕೊಂಡ್ಬಿಡ್ತಾರೆ. ಇಲ್ಲಿ ಆ ಮಕ್ಕಳನ್ನ ಪೇರೆಂಟ್ಸ್ ಏನು ಕಳಿಸ್ತಾ ಇರಲ್ಲ. ಕಳಿಸ್ಲಿಲ್ಲ ಅಂತಂದ್ರೆ ಅಷ್ಟು ಡೀಟೇಲ್ಸ್ ತಗೊಂಡ್ಬಿಟ್ಟು 20 ಇದ್ದಾಗ ಸಪೋಸ್ 30 ಇದ್ರು ಅಂತ ತೋರಿಸ್ತಾರೆ. ಆ 30 ಜನಕ್ಕೆ ಬೇಕಾಗುವಷ್ಟು ಫುಡ್ ಮೆಟೀರಿಯಲ್ ತಗೊಂತಾರೆ. ಮತ್ತೆ ಕೊಡ್ಬೇಕಾದ್ರೂ ಏನು ಅಲಾಟೆಡ್ ಇದೆ ಅದರಲ್ಲೇ ಸ್ವಲ್ಪ ಕಡಿಮೆ ಕೊಟ್ಬಿಟ್ಟು ಸಪೋಸ್ 20 15 ಜನಕ್ಕೆ ಆಗೋದ್ರಲ್ಲಿ 20 ಜನಕ್ಕೆ ಹಂಚ್ಬಿಟ್ಟು ಇನ್ನು 10 ಜನದ ಎಕ್ಸ್ಟ್ರಾ ಹೇಳಿರ್ತಾರೆ, ಅಲ್ಲಿಗೆ 50% ಅಷ್ಟು ಉಳಿಸ್ಕೊಂಡು ಅದನ್ನ ವಾಪಸ್ ಕಳಿಸುವಂತ ಮಾಡ್ತಾರೆ.
ಈಗ ಸರ್, ಇದರ ಮಕ್ಕಳದಷ್ಟೇ ಆಯ್ತಾ? ಈ ಗರ್ಭಿಣಿಯರು, ಬಾಣಂತಿಯರ ಹೆಸರು ಏನಾದ್ರು ಇತ್ತಾ ಸರ್?
ಇದರಲ್ಲಿ 4 ಕೆಟಗರಿ ಫಲಾನುಭೋಗಿಗಳಿದ್ದಾರೆ. ಒಂದು ಗರ್ಭಿಣಿಯರು, ಎರಡನೇದು ಬಾಣಂತಿಯರು, ಮೂರನೇದು ಅಂಗನವಾಡಿಗೆ ಬರುವಂಥ ಮಕ್ಕಳು, ಅಂಗನವಾಡಿಗೆ ಬರಲಿಕ್ಕೆ ಆಗದೆ ಇರುವಂಥ ಚಿಕ್ಕ ಮಕ್ಕಳು, ಅಂದರೆ 6 months to 3 years, 6 months to 3 years ಅವ್ರು ಅಂಗನವಾಡಿಗೆ ಬರೋಕ್ಕಾಗಲ್ಲ. 3 to 6 years ಅಂಗನವಾಡಿಗೆ ಬರ್ತಾರೆ. ಎರಡು ಕ್ಯಾಟಗರಿ, ಗರ್ಭಿಣಿಯರು ಮತ್ತು ಬಾಣಂತಿಯರು.
ಇದರಲ್ಲಿ ಫಿಕ್ಸ್ ಇದು ಇಲಾಖೆ ಅಧಿಕಾರಿಗಳು ಶಾಮೀಲ್ ಇದ್ದಾರೆ.
ಈಗ ಅದನ್ನು ನಾವು ಎಸ್ಟಾಬ್ಲಿಷ್ ಮಾಡಬೇಕಾಗುತ್ತೆ. 26 ಜನರನ್ನು ಅರೆಸ್ಟ್ ಮಾಡಿದ್ವಿ. It's a very important case. ಹಾಗಾಗಿ ನಾನು ನಮ್ಮ DCPಗಳು ವೈಯಕ್ತಿಕವಾಗಿ ಪ್ರತಿಯೊಂದು ಹಂತದ್ದು ಸೂಪರ್ವೈಸ್ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚುವರಿಯಾಗಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರೆಲ್ಲರನ್ನು ಕಾನೂನು ಚೌಕಟ್ಟಿಗೆ ತನಿಖೆಯಲ್ಲಿ ಒಳಪಡಿಸುವಂಥ ಕೆಲಸ ಮಾಡ್ತಾರೆ.
ಸರ್, ಈಗ ಇನ್ನೊಬ್ರು ಆರೋಪಿ ಅಂದ್ರಲ್ಲ ಸರ್, ಒಬ್ರು ಹೆಸರೇ ಬೇಡ ಅಂದ್ರಲ್ಲ, ಅವ್ರಿಗೆ ಎಲ್ಲ ದೊಡ್ಡ ದೊಡ್ಡ ನಾಯಕರ ಜೊತೆಗೆ ಸಂಪರ್ಕ ಇದೆ.
ಎಷ್ಟು ಸರ್, ಎಷ್ಟು ವರ್ಷಗಳಿಂದ ಇದೆ ಸರ್ ಇದು?
ಈಗ ಅವ್ರು CM ಜೊತೆಗೆ ಫೋಟೋ ತೆಗೆಸ್ಕೊಂಡಾರ, ಲೋಕಲ್ MLA ಅವ್ರ ಜೊತೆಗೆ ಫೋಟೋ ತೆಗೆಸ್ಕೊಂಡಾರ. ಅವ್ರೇನಾದ್ರೂ ನಿಮ್ಗೆ ಪ್ರೆಷರ್ ಹಾಕ್ತಿದಾರಾ ಈ ಕೇಸಲ್ಲಿ ಅಂತ?
ಈಗ ನೋಡಿ, ಫೋಟೋ ಅಂತ ಹೇಳಿದ್ರಿ, ನಾವು ಸಾಕಷ್ಟು ಪಬ್ಲಿಕ್ ಮೀಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆ ಕೂಡ ಫೋಟೋ ತೆಗೆಸ್ಕೊಂಡಿದ್ದೇವೆ. ಫೋಟೋ ತೆಗೆಸ್ಕೊಳೋದಂತಂದ್ರೆ ಇವಾಗ ಪಬ್ಲಿಕ್ ಮೀಟಿಂಗ್ ಮಾಡ್ತೀವಿ ನಾವು, ಪೀಸ್ ಕಮಿಟಿ ಮಾಡ್ತೀವಿ, ಮೀಟಿಂಗ್ ಮಾಡ್ತೀವಿ. ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ ರಿಲೇಟೆಡ್ ಸಾಕಷ್ಟು ಮೀಟಿಂಗ್ಗಳನ್ನು ಮಾಡಿದ್ವಿ. ಆಮೇಲೆ ಈ ಹಿಂದೆ ಮೀಟರ್ ಬಡ್ಡಿ ರಿಲೇಟೆಡ್ ಕೇಸಸ್ ಮಾಡಿದ್ವಿ, ಡ್ರಗ್ಸ್ ರಿಲೇಟೆಡ್ ಕೇಸಸ್ ಮಾಡಿದ್ವಿ. ಈ ಪರ್ಟಿಕ್ಯುಲರ್ಲಿ ಓಲ್ಡ್ ಹುಬ್ಳಿ ಕಸ್ಬಾಪೇಟೆ ಏರಿಯಾ ಏನಿದೆ ಅಲ್ಲಿ ಸ್ವಲ್ಪ ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಇರೋದಂಥ ಹಿನ್ನೆಲೆಯಲ್ಲಿ ನಾನೇ ಹೋದಂಥ ಸಂದರ್ಭದಲ್ಲಿ ಸುಮಾರು 800, 1000, 1500 ಜನದಷ್ಟು ಇವತ್ತು ಮಹಿಳೆಯರು ಮತ್ತು ವಯಸ್ಸಾಗಿರುವಂಥವ್ರು, ಮಕ್ಕಳು, ಯುವಕರು, ಯುವತಿಯರೆಲ್ಲ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ನಮ್ಮ ಒಂದು ಪೊಲೀಸ್ ಔಟ್ರೀಚ್ ಪ್ರೋಗ್ರಾಮ್ಗಳಿಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನೆಲ್ಲ ವೆರಿಫೈ ಮಾಡ್ತಿದ್ದೆ, ಯಾವುದೋ ಒಂದು ನ್ಯೂಸ್ ಕ್ಲಿಪ್ಪಿಂಗಲ್ಲಿ ಇಂಥ ಕಡೆ ಒಂದು ಸಾರ್ವಜನಿಕ ಸಭೆ ಮಾಡಿದ್ರು ಕಮಿಷನರ್ ಅನ್ನೋದ್ರಲ್ಲಿ ನನ್ನ ಜೊತೆನೂ ಕೂಡ ನಿಲ್ಸ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ. ಸೊ ಇಲ್ಲಿ ಯಾರ ಜೊತೆ ನಿಲ್ಸ್ಕೊಂಡು ಫೋಟೋ ತೆಗೆಸ್ಕೊತಾಳೆ ಅನ್ನೋದು ಪ್ರಶ್ನೆ ಅಲ್ಲ, ಇದೊಂದು ಗಂಭೀರ ಪ್ರಕರಣ. ಇಲ್ಲಿವರೆಗೂ ನನಗೆ ಅತ್ಯಂತ ಪಾರದರ್ಶಕವಾಗಿ ಮತ್ತೆ ಆಳವಾಗಿ ಸಮಗ್ರ ತನಿಖೆ ಮಾಡಿ ಅಂತಷ್ಟೇ ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ಮತ್ತು ಯಾರು ಇಲ್ಲಿವರೆಗೂ ನನಗೆ ಒತ್ತಡ ಹಾಕುವಂಥದ್ದು ಮಾಡಿಲ್ಲ. ಒತ್ತಡ ಹಾಕಿದ್ರು ಯಾರು ಹೇಳಿದ್ರು ಕೇಳುವಂಥ ಅವಶ್ಯಕತೆ ಇಲ್ಲ.
ಈಗ
ಸರ್, ಎಷ್ಟು ವರ್ಷಗಳಿಂದ ನೆಟ್ವರ್ಕ್ ಇತ್ತು ಸರ್? ಎಷ್ಟು ವರ್ಷ?
ಒಂದು ಆ ಎಮ್ಮ ಏನಿದ್ದಾಳೆ, ಒಂದು ಹಿಂದೂಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ. ಅದು ಕೂಡ ಒಂದು ಆಡಿಯೋ ವೈರಲ್ ಆಗಿರ್ತಕ್ಕಂಥದ್ದು. ಬಿಜೆಪಿ ಶಾಸಕರೇ ಒಂದು ಆಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ. ಹರಾಮ್ ಕೋರ್ ಅನ್ನೋ ಶಬ್ದ ಬಳಸಿದ್ದಾಳೆ, ನಿಮ್ಮ ಮನೆ ಗಣತಿ ಮಾಡಕ್ ಬಂದ್ರೆ ಅವ್ರನ್ನೆಲ್ಲ ಹೊಡೀರಿ ಅಂತ ಆ ಒಂದು ಭಾಷೆಯಲ್ಲಿ ಬಳಸಿದ್ದಾರೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನಾದರೂ FIR ಆಗಿದೆಯಾ ಅಥವಾ ಅದೇನಾದರೂ ತನಿಖೆ ಆಗ್ತಿದೆಯಾ? ಗಮನಕ್ಕಿದೆ?
ಈಗ ಅದು ಆಡಿಯೋ ಏನಿದೆ, ಆಡಿಯೋ ಕ್ಲಿಪ್ಪಿಂಗು ನನಗೂ ಕೂಡ ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಆಗಿ ಬಂದಿದೆ. ಅದನ್ನು ಟ್ರಾನ್ಸ್ಕ್ರಿಪ್ಟ್ಸ್ ಮಾಡಿಬಿಟ್ಟು ಅದರಲ್ಲಿ ಲೀಗಲ್ ಒಪಿನಿಯನ್ ತೊಗೊಂಡು ಅದರಲ್ಲಿ ಅಫೆನ್ಸು ಏನು ಮೇಕೌಟ್ ಆಗುತ್ತೆ ನೋಡ್ಬಿಟ್ಟು ಮಾಡ್ಲಿಕ್ಕೆ ನಮ್ಮ ಅಧಿಕಾರಿಗಳು ಈಗಾಗಲೇ ಸೂಚನೆ ನೀಡಿದ್ದಾರೆ. ಯಾರಾದರೂ ಅಕಸ್ಮಾತ್ ಆಡಿಯೋ ರೆಫರೆನ್ಸಲ್ಲಿ ಕಂಪ್ಲೇಂಟು ಕೊಡ್ಲಿಕ್ಕೆ ಬಂದರೆ ಕಂಪ್ಲೇಂಟು ಅಪಾನ್ ಸಮನ್ಸ್ ಕಂಪ್ಲೇಂಟ್ ತೊಗೊತೀವಿ. ಇಲ್ಲ ಅಂತಂದರೆ ಅದರಲ್ಲಿ ಲೀಗಲ್ ಒಪಿನಿಯನಲ್ಲಿ ಅಫೆನ್ಸ್ ಅಂತ ಮೇಕೌಟ್ ಆಯಿತು ಅಂತಂದರೆ ನಾವೇ ಸುಮೋಟೋ ಕೇಸ್ ಮಾಡ್ತೀವಿ.
ಸರ್, ಈಗ ಈ ನೆಟ್ವರ್ಕ್ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇತ್ತು?
ಅಂಗನವಾಡಿ ಟೀಚರ್ಸ್ನೇನೆ ಈಗ ಅರೆಸ್ಟ್ ಮಾಡಿದ್ರಿ, ಅದರಲ್ಲಿ ಯಾರಾದ್ರೂ ಏನಾದ್ರು ಬಾಯ್ ಬಿಡ್ತಾ ಅಂದ್ರೆ ಅವ್ರ ಮಾಹಿತಿ ಏನಂತ ಹೇಳಿದ್ರೆ, ಹಿಂದೂಗಳ ಅಂಗನವಾಡಿ ಶಿಕ್ಷಕರನ್ನ ಟಾರ್ಗೆಟ್ ಮಾಡ್ತಾ ಇದ್ಲು, ಕಿರುಕುಳ ಕೊಟ್ಟು ಓಡಿಸಿ ಅಲ್ಲಿ ಮುಸ್ಲಿಂ ಸಮಾಜದವ್ರು ತಂದಿಡ್ತಾ ಇದ್ಲು ಅನ್ನುವಂಥದ್ದು
ಹೇಳ್ಬೇಕು ಇವಾಗ. ಈಗ ನಿನ್ನೆ
ತಮಗೆ ಬೇಕಾದವ್ರನ್ನ ತಂದು.
ಒಂದು ಇದೆ, ತಂದಿಡ್ತಿದ್ಲು ಅಂತ. ಆ ತರ ಏನಾದ್ರು ಇವ್ರು ಬಾಯ್ ಬಿಟ್ಟಿದ್ದಾರೆ ಈಗ ಬಂದಿದ್ರು ಯಾರಾದ್ರು?
ಸರ್, ಈಗ ನೋಡಿ, ಒಟ್ಟು 18 ಜನ ಅಂಗನವಾಡಿ ಕಾರ್ಯಕರ್ತರು ಯಾರಿದ್ದಾರೆ ಅವ್ರುಗಳನ್ನ ನಾವು ಈಗ ನಿನ್ನೆ ವಶಕ್ಕೆ ತಗೊಂಡು ವಿಚಾರಣೆ ಒಳಪಡಿಸಿ ಮತ್ತು ಅವರ ಪಾತ್ರ ಕಂಡು ಬಂದ ಹಿನ್ನೆಲೆಯಲ್ಲಿ ನಾವು ಅರೆಸ್ಟ್ ಕೂಡ ಮಾಡಿದ್ದೇವೆ. ಅದರಲ್ಲಿ ಈ ಅಂಗನವಾಡಿ ಕಾರ್ಯಕರ್ತೆಯರಷ್ಟೇ, ಅಂಗನವಾಡಿ ಕಾರ್ಯಕರ್ತೆಯರನ್ನಾಗಿ ಅಷ್ಟೇ ನೋಡಬೇಕು. ಅದೊಂದು ಭಾಳ ದೊಡ್ಡ ಸಮುದಾಯ. ಅದರಲ್ಲಿ ಭಾಳ ಕಡಿಮೆ ಸಂಬಳಕ್ಕೆ ಭಾಳ ಶ್ರದ್ಧೆಯಿಂದ ಮಾಡುವಂಥವ್ರು ಭಾಳಷ್ಟು ಜನ ಇದ್ದಾರೆ. ಅದನ್ನು ನೀವೆಲ್ಲ ಒಪ್ತೀರಾ ಕೂಡ. ನಾನು ಈ ಹಿಂದೆ ಬೆಂಗಳೂರಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರು ಪ್ರತಿಭಟನೆ ಮತ್ತು ಬೇರೆ ಬೇರೆ ಬಂದು.